ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಅಥವಾ ದಿನದರ್ಶಿಕೆ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ 12 ಮಂಗಳವಾರ ಆಗುತ್ತೆ. ತದಿಗೆ ಇದೆ. ತದಿಗೆ ಬೆಳಗ್ಗೆ 9:56ವರೆಗೂ ಇರುತ್ತೆ. ಆನಂತರ ಚೌತಿ ಆರಂಭ ಆಗುತ್ತೆ. ಪೂರ್ವಭಾದ್ರ ನಕ್ಷತ್ರ ಮಧ್ಯಾಹ್ನ 2:03ವರೆಗೂ ಇರುತ್ತೆ. ಆನಂತರ ಉತ್ತರಾಭಾದ್ರ ನಕ್ಷತ್ರ ಆರಂಭ ಆಗುತ್ತೆ. ಸುಖಯೋಗ ಅಥವಾ ಸುಕರ್ಮ ಯೋಗ ಮತ್ತು ಭದ್ರಕರಣ ಇದೆ. ಇಲ್ಲಿ ಮುಖ್ಯವಾಗಿ ಬೆಳಗ್ಗೆನೇ ಚೌತಿ ಬರೋದ್ರಿಂದ, ರಾತ್ರಿ ಚೌತಿ ಇರೋದ್ರಿಂದ ಇವತ್ತು ಸಂಕಷ್ಟಹರ ಗಣಪತಿ ವ್ರತವನ್ನು ಆಚರಣೆ ಮಾಡಬೇಕಾಗತ್ತೆ. ಕಾರಣ ಏನಪ್ಪ ಅಂದರೆ, ಈ ಸಂಕಷ್ಟಹರ ಚತುರ್ಥಿಯ ಒಂದು ಸಮಯದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಆದ್ದರಿಂದ ಚಂದ್ರೋದಯ ಆಗಬೇಕು. ಅದಾಗೋದು 9:06. ಆ ವೇಳೆಗೆ ಪೂಜೆ ಮುಗಿಯುವಂತೆ ನೋಡ್ಕೋಬೇಕು. ಅದು ಸಮಯದ ವಿಚಾರ, ನಿಮ್ಮ ನಿಮ್ಮ ಒಂದು ನಿರ್ಧಾರಕ್ಕೆ ಬಿಟ್ಟಿದ್ದು ಅದು. ಇನ್ನು ಇವತ್ತು ಮಂಗಳವಾರ ಬಂದಿರೋದ್ರಿಂದ ಇದನ್ನು ಅಂಗಾರಕ ಚತುರ್ಥಿ ಅಂತ ಕರಿತೀವಿ. ಆದ್ದರಿಂದ ಇಂದಿನ ಪೂಜೆಯಲ್ಲಿ ಪಾಲ್ಗೊಳ್ಳೋದು, ಇಂದಿನ ಪೂಜೆಯನ್ನು ಮಾಡೋದು, ಇದನ್ನು ಮಾಡ್ತೀವಿ ಅಂದರೆ ವಿಶೇಷವಾದಂತಹ ಲಾಭ ಮತ್ತು ಗಣಪತಿಯ ಅನುಗ್ರಹ ಸಿಗೋದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಇನ್ನು ಇಂದಿನ ವಿಚಾರಕ್ಕೆ ಬಂದಾಗ ಮಂಗಳವಾರ ಆದರೂ ಪರವಾಗಿಲ್ಲ, ಯಾವುದೇ ಒಂದು ಹೊಸ ಕೆಲಸಗಳನ್ನು ಆರಂಭ ಮಾಡ್ಬೋದು, ಅದರಲ್ಲಿ ಯಾವುದು ತೊಂದರೆ ಬರಲ್ಲ. ಇನ್ನು ಆರಂಭಿಸಿದ ಕೆಲಸ ಕಾರ್ಯಗಳು ಸುಲಭವಾಗಿ ನಡ್ಕೊಂಡು ಹೋಗುತ್ತೆ. ಗಣಪತಿಗೆ ಗರಿಕೆಯನ್ನು ಕೊಡೋದ್ರಿಂದ ಎಲ್ಲ ಕಷ್ಟ ನಷ್ಟ ತಾಪತ್ರಯಗಳು ನಿವಾರಣೆ ಆಗುತ್ತೆ. ಇನ್ನು ಮತ್ತೊಂದು ವಿಚಾರ, ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲ. ರಾಹುಕಾಲ ಈ ದಿನ ಮಧ್ಯಾಹ್ನ 3:36ಕ್ಕೆ ಆರಂಭ ಆಗುತ್ತೆ, 5:10ಕ್ಕೆ ಮುಗಿಯುತ್ತೆ. ರಾಹುಕಾಲದ ವೇಳೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಖಂಡಿತವಾಗೂ ಆರಂಭ ಮಾಡ್ಬೋದು, ಏನು ತೊಂದರೆ ಇಲ್ಲ. ಕೆಲವೊಂದು ನಮ್ಮ ಭಯ ಮತ್ತು ನಂಬಿಕೆಯನ್ನು ಅವಲಂಬಿಸಿರುತ್ತೆ. ಇನ್ನು ಯಮಗಂಡ ಕಾಲ ಬೆಳಗ್ಗೆ 9:20ರಿಂದ 10:54. ಈ ವೇಳೆಯಲ್ಲಿ ಮನೆಯಿಂದ ಹೊರಗೆ ಪ್ರಯಾಣವನ್ನು ಮಾಡಬಾರ್ದು, ಬೇರೆ ಕಡೆಯಿಂದ ಬರ್ಬೋದು, ಹೊಸ ವಾಹನವನ್ನು ಕೊಡಬಾರ್ದು, ಹೊಸದಾಗಿ ಔಷಧಿಯನ್ನು ತಗೊಂಬೋದಕ್ಕೆ ಆರಂಭ ಮಾಡಬಾರ್ದು. ಇದು ತುಂಬ ಮುಖ್ಯವಾದಂತಹ ವಿಚಾರ. ಇನ್ನು ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಕೋರ್ತೀವೋ, ಒಳ್ಳೆಯದನ್ನು ಮಾಡ್ತೀವೋ, ಆವಾಗ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗೂ ಸಹಾಯ ಮಾಡ್ತಾನೆ. ಎಲ್ರಿಗೂ ಒಳ್ಳೆಯದಾಗಲಿ. ಇನ್ನು ಇಂದಿನ ದಿನ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ.
ಮೇಷರಾಶಿಯವರು ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಬೇಕು. ಅದರಲ್ಲೂ ಈ ಚರ್ಮಕ್ಕೆ ಸಂಬಂಧಪಟ್ಟಂತೆ ಎಚ್ಚರಿಕೆಯಿಂದ ಇರಬೇಕು. ಅಂದರೆ ಚರ್ಮಕ್ಕೆ ಏನೋ ಆಗ್ಬಿಡುತ್ತೆ ಅಂತಲ್ಲ, ಒಂದು ಇವಾಗ ಉದಾಹರಣೆ ಬರೆಯುವಾಗ ಪೆನ್ನು ನಿಬ್ಬಂದು ನಿಮ್ಮ ಕೈ ತಗಲಿ ಅದೇ ಗಾಯ ಆಗ್ಬೋದು. ಆ ಥರ ದೇಹದ ಮೇಲೆ ಗಾಯವಾಗುವ ಸಾಧ್ಯತೆ ಇದೆ ಚೂಪಾದ ವಸ್ತುಗಳಿಂದ. ಅಂದರೆ ಮನೆಯಲ್ಲಿ ಅಡುಗೆ ಮಾಡೋರು ಅವರು ಎಚ್ಚರವಾಗಿರಬೇಕು, ವೆಹಿಕಲಲ್ಲಿ ಓಡಾಡೋರು ಅವರೂ ಎಚ್ಚರವಾಗಿರಬೇಕು. ಅಷ್ಟೇ, ಎಚ್ಚರ ತಪ್ಪಬೇಡಿ, ಇನ್ನೇನಿಲ್ಲ. ಇನ್ನು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರ್ತೀರಿ. ಆದ್ದರಿಂದ ಯಾವುದೇ ಒಂದು ರೀತಿಯ ಒಂದು ನಿರಾಸೆ ಕಂಡುಬರಲ್ಲ. ಆದರೆ ನೀವೆಷ್ಟೇ ಬುದ್ಧಿವಂತರಾದರೂ ಕೆಲವೊಮ್ಮೆ ನೀವು ತಗೊಳ್ಳೋ ಒಂದು ತೀರ್ಮಾನಗಳು ಸರಿ ಇರಲ್ಲ. ಇದರಿಂದ ಮಾತ್ರ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸುವ ಒಂದು ಸಾಧ್ಯತೆಗಳು ಕಂಡುಬರುತ್ತೆ. ಯಾವಾಗ ನಿಮ್ಮ ಕೆಲಸ ಕಾರ್ಯಗಳಾಗಲ್ಲ, ಅದು ತುಂಬ ನಿಧಾನಗತಿಯಲ್ಲಿ ಸಾಗುತ್ತೆ. ಆವಾಗ ನಿಮಗೆ ಇನ್ನಿಲ್ಲದ ಕೋಪ ಬರುತ್ತೆ. ಆ ಕೋಪದಲ್ಲಿ ತಪ್ಪು ನಿರ್ಧಾರ ತಗೋತೀರಿ. ಆ ತಪ್ಪು ನಿರ್ಧಾರದಿಂದ ನಿಮಗೆ ಹಣದ ತೊಂದರೆ ಕಂಡುಬರುತ್ತೆ. ಆದ್ದರಿಂದ ಕೋಪವನ್ನು ಕಡಿಮೆ ಮಾಡ್ಕೊಂಬೋದು ಒಳ್ಳೆಯದು. ನೀವೆಷ್ಟೇ ಧೈರ್ಯ ಇರಲಿ, ಎಷ್ಟೇ ಬುದ್ಧಿ ಇರಲಿ, ಒಂದು ಹತ್ತಾರು ಜನ ಸೇರಿದ ಕಡೆ ಅಂದರೆ ಸಭೆ ಸಮಾರಂಭಗಳಲ್ಲಿ ಒಂದು ನೀವಾಯಿತು ನಿಮ್ಮ ಕೆಲಸ ಆಯಿತು ಅಂತ ಏಕಾಂತವಾಗಿ ಇರ್ತೀರಿ. ನಿಮ್ಮ ಮನಸ್ಸಿನಲ್ಲಿರೋ ವಿಚಾರಗಳನ್ನು ಯಾರಿಗೂ ಹೇಳಲ್ಲ. ಅಂದರೆ ಮನಸ್ಸಿನಲ್ಲಿ ಮಾತ್ರ ಒಂದು ಹೆಚ್ಚಿನ ಆಸೆ ಇರುತ್ತೆ. ಒಳ್ಳೆಯದಾಗಬೇಕು ಅಂದರೆ ತುಂಬಾ ಒಳ್ಳೆಯದಾಗಬೇಕು, ದುಡ್ಡು ಬರುತ್ತಾ ತುಂಬಾ ಬರಬೇಕು, ಈ ಥರ ಹೆಚ್ಚಿನ ಆಸೆ ಇರುತ್ತೆ. ಇದೇ ಕಾರಣದಿಂದ ಅನಾವಶ್ಯಕವಾದ ವಿಚಾರಗಳಿಗೆ ಯೋಚನೆಯನ್ನು ಸಹ ಇಡ್ತೀವಿ. ಇನ್ನು ಸ್ವಲ್ಪ ಈ ದಪ್ಪ ಇರೋರು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ತೋರಿಸ್ಬೇಕು. ಉದ್ಯೋಗದಲ್ಲಿ ನಿಮ್ಮ ಹಿರಿಯ ಅಧಿಕಾರಿಗಳ ಒಂದು ಮೆಚ್ಚುಗೆ ನಿಮಗೆ ಖಂಡಿತವಾಗಲೂ ಸಿಗುತ್ತೆ. ಹಣಕಾಸಿನ ತೊಂದರೆ ಇರಲ್ಲ. ವಿದ್ಯಾರ್ಥಿಗಳಿಗೆ ಒಳ್ಳೆಯದಿದೆ. ವೃಷಭ ರಾಶಿಯವರು ನಿಮಗೆ ತಿಳಿದೋ ತಿಳಿದೇನೋ ಕೆಲವೊಂದು ತಪ್ಪುಗಳನ್ನು ಮಾಡ್ತೀರಿ. ಆ ತಪ್ಪುಗಳಿಂದ ನಿಮ್ಮ ಜೊತೆ ಇರೋ ಜನ ಅಂದರೆ ಕುಟುಂಬದ ಸದಸ್ಯರಾಗ್ಬೋದು ಅಥವಾ ಉದ್ಯೋಗದಲ್ಲಿರೋ ಸಹವರ್ತಿಗಳು, ಸಹೋದ್ಯೋಗಿಗಳಾಗ್ಬೋದು, ಅವರಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ಯಾವಾಗ ಅವರಿಗೆ ತೊಂದರೆ ಆಗುತ್ತೋ ಆವಾಗ ನಿಮ್ಮ ಮನಸ್ಸಿಗೆ ಒಂದು ರೀತಿ ಪಶ್ಚಾತ್ತಾಪ ಆಗುತ್ತೆ. ಇದರಿಂದ ನಿಮ್ಮ ಒಂದು ಶಾಂತಿ ಸಹ ಕೆಡುತ್ತೆ. ಆದ್ದರಿಂದ ಆತುರ ಪಡಬೇಡಿ. ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಾಗ ಎಚ್ಚರಿಕೆ ಇರಲಿ. ಸಾಧ್ಯವಾದಷ್ಟು ಬೇರೆಯವರಿಗೆ ಏನಾದರೊಂದು ಮಾರ್ಗದರ್ಶನ ನೀಡುವಂತಹ ಒಂದು ಅವಕಾಶ ಸಿಕ್ಕಿದರೆ ಎಚ್ಚರಿಕೆಯಿಂದ ಯೋಚಿಸಿ ಮುಂದುವರಿಯಿರಿ. ಅದು ತುಂಬ ಮುಖ್ಯ. ಇನ್ನು ಕುಟುಂಬದಲ್ಲಿ ಕೆಲವೊಂದು ವಿಚಾರಗಳಿಂದ ಸ್ವಲ್ಪ ಅಸಮಾಧಾನ ಇರುತ್ತೆ, ಪರಸ್ಪರ ಒಗ್ಗಟ್ಟಿನ ಕೊರತೆ ಕಂಡುಬರುತ್ತೆ ಇವತ್ತು. ಹಾಗೆಯೇ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಹಣಕಾಸಿನ ಖರ್ಚು ಇರುತ್ತೆ. ಆದ್ದರಿಂದ ಒಂದು ಪ್ರತಿಯೊಬ್ಬರೂ ಅಷ್ಟೇ ಒಂದು ರೀತಿ ಯೋಚನೆಗೆ ಒಳಗಾಗಬೇಕಾಗತ್ತೆ ಕುಟುಂಬ ವರ್ಗದಲ್ಲಿ. ಮತ್ತೊಂದು ಆರೋಗ್ಯದ ವಿಚಾರಕ್ಕೆ ಬಂದಾಗ ಸ್ವಲ್ಪ ಈ ವಾತದ ತೊಂದರೆ ಉಂಟಾಗುತ್ತೆ. ಕೈಕಾಲು ಊದ್ಬೋದು, ಹೊಟ್ಟೆ ಉದ್ದಾಗ ಆಗ್ಬೋದು, ಈ ರೀತಿ ಇರುತ್ತೆ. ಎಚ್ಚರಿಕೆ ಇರಲಿ. ನಿಮ್ಮ ಮಾತೇ ನಿಜ ಅನ್ನೋ ಒಂದು ಭ್ರಮೆಯಲ್ಲಿರ್ತೀರಿ, ಅದು ತಪ್ಪು. ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆದಾಯ ಇರುತ್ತೆ. ನಿಮಗೆ ಎಂದೋ ಬರಬೇಕಿದ್ದ ಒಂದು ಹಣಕಾಸಿನ ಅನುಕೂಲತೆ ಇವತ್ತು ಖಂಡಿತವಾಗಲೂ ಸಿಗುತ್ತೆ. ಕಣ್ಣಿನ ಸಮಸ್ಯೆ ಇದ್ದೋರು ಆ ಒಂದು ಸಮಸ್ಯೆಯಿಂದ ದೂರವಾಗ್ತೀರಿ, ಯಾವುದೇ ಒಂದು ತೊಂದರೆ ಉಂಟಾಗಲ್ಲ. ನಿಮ್ಮ ಕೆಲಸ ಕಾರ್ಯಗಳನ್ನು ಬೇರೆಯವರು ನೋಡಿ ತಿಳಿದುಕೊಂಬ ರೀತಿ ಇರುತ್ತೆ. ಅಂದರೆ ನಿಮ್ಮ ದಕ್ಷತೆಗೆ ಒಳ್ಳೆಯ ಪ್ರತಿಫಲ ಸಿಗುತ್ತೆ. ಸಮಾಜದ ಗಣ್ಯ ವ್ಯಕ್ತಿಯೊಬ್ಬರ ಭೇಟಿ ಮಾಡುವ ಸಾಧ್ಯತೆಗಳು ತುಂಬ ಕಂಡು ಬರ್ತಾ ಇದೆ. ನಿಮ್ಮ ಪ್ರತಿಭೆಗೆ ತಕ್ಕ ಅವಕಾಶ ಸಿಗುತ್ತೆ. ಹಣದ ತೊಂದರೆ ಇರಲ್ಲ. ಯಂತ್ರೋಪಕರಣಗಳ ಸಹಾಯದಿಂದ ಹಣವನ್ನು ಗಳಿಸ್ತೀರಿ. ವಿದ್ಯಾರ್ಥಿಗಳಿಗೆ ಒಳ್ಳೆಯದಿದೆ. ಮಿಥುನ ರಾಶಿಯವರಿಗೆ, ಅದರಲ್ಲೂ ಇವತ್ತು ಈ ವಿದ್ಯಾರ್ಥಿಗಳಿಗೆ ಓದಿನ ಮೇಲೆ ಅಷ್ಟೊಂದು ಆಸಕ್ತಿನೇ ಇರಲ್ಲ. ಅಯ್ಯೋ ಆರಾಮಾಗಿರೋಣ ಬಿಡು, ನಿತ್ಯ ಓದೋದಿದ್ದೇ ಇರುತ್ತೆ ಅನ್ನೋ ಒಂದು ಮನೋಭಾವನೆಯಲ್ಲಿ ಇರ್ತಾರೆ. ಆದ್ದರಿಂದ ಕುಟುಂಬದ ಹಿರಿಯರು ಅವರ ಬಗ್ಗೆ ಸ್ವಲ್ಪ ಗಮನವನ್ನು ನೀಡುವುದು ತುಂಬ ಒಳ್ಳೆಯದು. ಇನ್ನು ಕಣ್ಣಿನ ತೊಂದರೆ ಇರುತ್ತೆ, ಎಚ್ಚರಿಕೆ ಇರಲಿ. ನಿಮ್ಮ ಖರ್ಚು ವೆಚ್ಚಕ್ಕೆ ತಮ್ಮ ತಕ್ಕಂತಹ ಆದಾಯ ಇರುತ್ತೆ. ಬುದ್ಧಿವಂತಿಕೆಯಿಂದ ಹಣ ಗಳಿಕೆ ಮಾಡ್ತೀರಿ. ಆದ್ದರಿಂದ ಹಣದ ಕೊರತೆಯಾಗಲಿ ಹಣದ ತೊಂದರೆ ಆಗಲಿ ನಿಮಗೆ ಕಂಡುಬರಲ್ಲ. ನಿಮ್ಮ ವಿದ್ಯಾಬುದ್ಧಿಗೆ ತಕ್ಕಂತಹ ಅವಕಾಶಗಳು ಸಿಗುತ್ತೆ. ಉದ್ಯೋಗವನ್ನು ಬದಲಿಸೋ ಮನಸ್ಸಿದ್ರೆ ಸಾಧ್ಯವಾಗುತ್ತೆ, ಪ್ರಯತ್ನಪಟ್ಟು ನೋಡಿ. ಇನ್ನು ಸಾಕಷ್ಟು ತಾಳ್ಮೆಯಿಂದ ವರ್ತಿಸ್ತೀರಿ. ತಾಳ್ಮೆ ತುಂಬ ಒಳ್ಳೆಯದು. ಆದರೆ ದೃಢವಾದ ಸಂಕಲ್ಪ, ದೃಢವಾದ ನಿರ್ಧಾರ ಇರಲ್ಲ. ತಾಳ್ಮೆ ಇರುತ್ತೆ, ಆದರೆ ತೆಗೆದುಕೊಂಡ ತೀರ್ಮಾನಗಳನ್ನು ಅನಾವಶ್ಯಕವಾಗಿ ಬದಲಾಯಿಸ್ತೀರಿ. ಯಾವಾಗ ಪದೇ ಪದೇ ನಿಮ್ಮ ನಿರ್ಧಾರಗಳ ಬದಲಾವಣೆ ಆಗುತ್ತೋ ಆಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅದ್ರ ಬಗ್ಗೆ ಎಚ್ಚರಿಕೆ ಇರಲಿ. ನಿಮಗೊಂದು ಅದೃಷ್ಟ ಅನ್ನೋದಿದೆ. ಕಾರಣ ಏನಪ್ಪ ಅಂದರೆ, ನಿಮಗೆ ಒಂದು ಕೆಲವೊಂದು ವಿಚಾರಗಳಲ್ಲಿ ನಂಬಿಕೆ ಇರಲ್ಲ, ಆತ್ಮವಿಶ್ವಾಸ ಇರಲ್ಲ. ಆದರೆ ಅಂತಹ ಕೆಲಸ ಕಾರ್ಯಗಳು ಸುಲಭವಾಗಿ ಮುಂದುವರಿಯುತ್ತೆ. ಇನ್ನು ನಿಮ್ಮಿಂದ ದೂರವಾಗಿದ್ದ ಬಂಧು ಬಳಗದವರು ಮತ್ತೊಮ್ಮೆ ನಿಮ್ಮ ಪ್ರೀತಿ ವಿಶ್ವಾಸವನ್ನು ಬಯಸಿ ಬರ್ತಾರೆ. ಅದನ್ನು ಕಡೆಗಣಿಸಬೇಡಿ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಆದರೆ ಖರ್ಚು ಮಾಡೋದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು ಅಷ್ಟೇ. ಅನಿರೀಕ್ಷಿತ ಧನಲಾಭ ಇದೆ. ಹಾಗೆ ಆರೋಗ್ಯದ ವಿಚಾರದಲ್ಲೂ ಅಷ್ಟೇ ಚೆನ್ನಾಗೇ ಇರ್ತದೆ. ಇದ್ದಕ್ಕಿದ್ದಾಗೆ ಸ್ವಲ್ಪ ಪ್ರಾಬ್ಲಮ್ ಕಂಡು ಬರ್ಬೋದು. ಇನ್ನು ದಾಂಪತ್ಯದಲ್ಲಿ ಇದ್ದ ಒಂದು ಮನಸ್ತಾಪ ಸುಲಭವಾಗಿ ದೂರವಾಗುತ್ತೆ. ವಿದ್ಯಾರ್ಥಿಗಳ ವಿಚಾರದಲ್ಲಿ ಎಚ್ಚರಿಕೆ ಇರಲಿ, ಅವರ ಮಾತಿನ ಮೇಲೆ ನಿಗಾ ಇರಲಿ, ಇನ್ನೇನು ತೊಂದರೆ ಇರಲ್ಲ.
ಕಟಕ ರಾಶಿಯವರಿಗೆ ಇಂದಿನ ದಿನದಲ್ಲಿ ಉತ್ತಮ ಆದಾಯ ಇರುತ್ತೆ. ಆದಾಯದ ವಿಚಾರದಲ್ಲಿ ತೊಂದರೆ ಇರಲ್ಲ. ಆದರೆ ಇವರ ನಿರೀಕ್ಷೆಯಂತೆ ಇರಲ್ಲ. ಏನಪ್ಪ ಅಂದರೆ ಈ ಒಂದೇ ಸಲ ಇವರ ಕೈಗೆ ಹಣ ಬರಲ್ಲ, ಸ್ವಲ್ಪ ಕಂತಿನ ರೂಪದಲ್ಲಿ ಒಟ್ಟಾರೆ ಅವ್ರ ಆದಾಯ ಇರುತ್ತೆ. ಆದರೆ ಈ ಖರ್ಚು ವೆಚ್ಚದ ಮೇಲೆ ಇವರಿಗೆ ಹಿಡಿತ ಇರಲ್ಲ. ಅನಾವಶ್ಯಕವಾದಂತಹ ಖರ್ಚು ವೆಚ್ಚಗಳಿರುತ್ತೆ ಒಂದು. ಎರಡನೇದು, ಆರೋಗ್ಯ ಚೆನ್ನಾಗಿರುತ್ತೆ. ಆದರೆ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಭಯ ಇರುತ್ತೆ. ಆ ಭಯದ ಕಾರಣ ಏನಾಗುತ್ತೆ, ಆ ಭಯವನ್ನು ಹೋಗಲಾಡಿಸ್ಕೊಂಬಕ್ಕೆ ಹೋಗೋದು, ಎಕ್ಸ್ರೇ ತೆಗೆಸೋದು, ಅದು ಮಾಡೋದು, ಇದು ಮಾಡೋದು ಮಾಡಿ ಹಣವನ್ನು ಖರ್ಚು ಮಾಡ್ತೀವಿ. ಒಟ್ಟಲ್ಲಿ ಸಂಪಾದಿಸಿದ ಹಣ ಖರ್ಚಾಗತ್ತೆ, ಏನು ಮಾತ್ರ ಮಾಡೋಕ್ಕೆ ಸಾಧ್ಯ ಇಲ್ಲ. ಇನ್ನು ಹಣಕಾಸಿನ ವ್ಯವಹಾರದ ವಿಚಾರದಲ್ಲಿ ಅಣ್ಣ ತಮ್ಮಂದಿರ ಜೊತೆ ಭಿನ್ನಾಭಿಪ್ರಾಯ ಇರುತ್ತೆ. ಜಗಳ ಆಗಲ್ಲ, ಅಭಿಪ್ರಾಯ ಭೇದ ಇರುತ್ತೆ. ಜಗಳ ಆಗೋದಕ್ಕೆ ಬಿಡಲ್ಲ, ಬುದ್ಧಿವಂತಿಕೆಯಿಂದ ವರ್ತಿಸ್ತೀರಿ. ಇನ್ನು ಬಹುದಿನದ ನಂತರ ನಿಮ್ಮ ಸ್ನೇಹಿತರೊಬ್ಬರನ್ನ ನೀವು ಭೇಟಿ ಮಾಡುವ ಸಾಧ್ಯತೆ ಇದೆ. ನಿಮ್ಮ ಮನಸ್ಸಿಗೆ ಬಂದ ಕೆಲಸವನ್ನಷ್ಟೇ ಮಾಡ್ತೀರಿ, ಯಾರ ಮಾತನ್ನು ಕೇಳಲ್ಲ. ಸಾಧ್ಯವಾದಷ್ಟು ಒಳ್ಳೆಯದಿದ್ದರೆ ಬೇರೆಯವರ ಮಾತನ್ನು ಆಲಿಸೋದು ತುಂಬ ಒಳ್ಳೆಯದು. ತಾಳ್ಮೆಯಿಂದ ಇರ್ತೀರಿ, ಒಳ್ಳೆಯ ಶಕ್ತಿ ಇರುತ್ತೆ, ದೈಹಿಕ ಶಕ್ತಿ ಇರುತ್ತೆ, ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರುತ್ತೆ, ಒಳ್ಳೆಯ ಆರೋಗ್ಯ, ತಾಳ್ಮೆ ಇರುತ್ತೆ. ಆದರೂ ಮನಸ್ಸಿನಲ್ಲಿ ಒಂದು ರೀತಿಯ ಹೆದರಿಕೆ ಇರುತ್ತೆ, ಏನು ಮಾಡಿದ್ರೇನೋ, ಏನು ಹೇಳಿದ್ರೇನೋ ಅಂದ್ಬಿಟ್ಟು. ಇನ್ನು ನಿಮ್ಮ ಮನೆತನದಲ್ಲಿ ಒಬ್ಬ ವ್ಯಕ್ತಿಯ ಕಷ್ಟ ನಷ್ಟಗಳನ್ನು ನೋಡಿ ನೀವೇ ಸ್ವಯಂ ಪ್ರೇರಿತರಾಗಿ ಆತನಿಗೆ ಸಹಾಯವನ್ನು ಮಾಡ್ತೀರಿ. ಅದು ಹೆಣ್ಣು ಮಕ್ಕಳ ವಿಚಾರಕ್ಕೆ ಬಂದಾಗ ವಿವಾಹ ಯೋಗವಿದೆ, ಸ್ವಲ್ಪ ಹೆಚ್ಚಿನ ಪ್ರಯತ್ನ ಬೇಕಾಗುತ್ತೆ. ಹಣಕಾಸಿನ ತೊಂದರೆ ಏನಿರಲ್ಲ, ಖರ್ಚು ವೆಚ್ಚಗಳನ್ನು ನಿಯಂತ್ರಿಸಲು ಪ್ರಯತ್ನಿಸಬೇಕು. ವಿದ್ಯಾರ್ಥಿಗಳು ಆತುರ ಪಡೆದಿರ ಸ್ವಲ್ಪ ಶಾಂತಿ ಸಂಯಮದಿಂದ ವರ್ತಿಸಿದರೆ ಒಳ್ಳೆಯ ಫಲಿತಾಂಶ ಖಂಡಿತ ಸಿಗುತ್ತೆ. ಸಿಂಹರಾಶಿಯವರಿಗೆ ಕುಟುಂಬದ ಹಿರಿಯರ ಸಹಾಯ ಸಿಗುತ್ತೆ, ಅಥವಾ ಅವರ ಕೆಲಸ ಕಾರ್ಯಗಳು ಒಂದು ರೀತಿಯಲ್ಲಿ ಸೋಲುವ ವೇಳೆ ಉತ್ತಮ ಮಾರ್ಗದರ್ಶನ ಸಿಗುತ್ತೆ. ಈ ಕಾರಣದಿಂದ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಕುಟುಂಬದವರನ್ನು ನೀವು ಅವಲಂಬಿಸಬೇಕಾಗತ್ತೆ, ಬೇರೆ ದಾರಿ ಇಲ್ಲ. ಇದರಿಂದ ನಿಮಗೆ ಅನುಕೂಲನೇ ಹೊರತು ತೊಂದರೆ ಏನಿಲ್ಲ. ಅದು ಉದ್ಯೋಗದಲ್ಲಿ ಹಿರಿಯ ಅಧಿಕಾರಿಗಳು ನಿಮ್ಮ ಕೆಲಸ ಕಾರ್ಯಗಳನ್ನು ಒಪ್ಪುತ್ತಾರೆ, ಆಗುವ ತಪ್ಪನ್ನು ಮರೀತಾರೆ. ನಿಮಗೇನು ಅನಿಸುತ್ತೆ, ಎಲ್ಲ ಚೆನ್ನಾಗೇ ನಡ್ಕೊಂಡು ಹೋಗ್ತಾ ಇದೆ ಅಲ್ವಾ, ಅದರಿಂದ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋ ಒಂದು ಮನೋಭಾವನೆ ಬರುತ್ತೆ. ಇದರಿಂದ ಎಲ್ಲರ ಮೇಲೂ ರೋಪ ಹಾಕ್ತೀರಿ, ಎಲ್ಲರೂ ನಿಮ್ಮ ಅಧೀನದಲ್ಲಿರಬೇಕು, ಪ್ರತಿಯೊಬ್ಬರು ನೀವು ಹೇಳಿದಾಗೆ ಕೇಳಬೇಕು ಅನ್ನೋ ಒಂದು ಮನಸ್ಥಿತಿಗೆ ಬರ್ತೀರಿ. ಆಗ ಅಲ್ಲಿ ಸಮಸ್ಯೆ ಉಂಟಾಗುತ್ತೆ. ನಿಮ್ಮ ಆತ್ಮೀಯರು ಸಹ ನಿಮ್ಮಿಂದ ದೂರ ಇರೋದಕ್ಕೆ ಪ್ರಯತ್ನ ಪಡ್ತಾರೆ. ಇನ್ನು ಉಷ್ಣದ ತೊಂದರೆ ಇರುತ್ತೆ. ಅದರಲ್ಲೂ ಮುಖ್ಯವಾಗಿ ಆಹಾರಕ್ಕೆ ಸಂಬಂಧಪಟ್ಟಂತಹ ಸೋಂಕು, ಕಲುಷಿತ ಆಹಾರ ಸೇವನೆಯಿಂದ ಆಗುತ್ತೆ. ಕುಟುಂಬದಲ್ಲಿ ಮಾತ್ರ ಅಲ್ಲ, ನೆರೆಹೊರೆಯವರಲ್ಲಿ ಸಹ ನೀವು ಒಳ್ಳೆಯ ಹೆಸರನ್ನು ಗಳಿಸ್ತೀರಿ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು, ಯಾವುದೇ ಒಂದು ಜವಾಬ್ದಾರಿಯನ್ನು ನಿಮಗೆ ವಹಿಸಿದರೆ ಅದರಲ್ಲಿ ಖಂಡಿತವಾಗಲೂ ಯಶಸ್ಸನ್ನು ಕಾಣ್ತೀರಿ. ಇದರಿಂದ ನಿಮ್ಮ ವಿರೋಧಿಗಳು ಸಹ ನಿಮ್ಮ ಪ್ರೀತಿ ವಿಶ್ವಾಸನ ಬಯಸಿ ಹತ್ತಿರ ಬರ್ತಾರೆ. ಅದರಲ್ಲೂ ಒಂದು 20ರಿಂದ 30 ವರ್ಷ ಈ ವಯಸ್ಸಿನ ಜನರಿಗೆ ವಿಶೇಷವಾದಂತಹ ಅನುಕೂಲಕರ ಬದಲಾವಣೆಗಳು ಕಂಡುಬರ್ತವೆ. ಸ್ವಂತ ವಾಹನ ಕೊಳ್ಳುವ ಒಂದು ಯೋಚನೆ ಇದ್ದರೆ ಅದು ಈಗ ಸಾಧ್ಯ ಆಗುತ್ತೆ, ಪ್ರಯತ್ನ ಪಡಿ. ಚರ್ಮದ ದೋಷ ಇರುತ್ತೆ, ಅದ್ರ ಬಗ್ಗೆ ಚೂರು ಎಚ್ಚರ ಕೊಡಿ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಹಾಗೆ ವಿದ್ಯಾರ್ಥಿಗಳು ಸಹ ಹಠದ ಸ್ವಭಾವದಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಸಾಧಿಸ್ತಾರೆ. ಕನ್ಯಾ ರಾಶಿಯವರಿಗೆ ಇವತ್ತು ಮನೆಯಲ್ಲಿ ಒಂದು ಬೇಸರದ ಸನ್ನಿವೇಶವೊಂದು ಎದುರಾಗುತ್ತೆ. ಇದರಲ್ಲಿ ಯಾರದೂ ತಪ್ಪಿರಲ್ಲ, ಅವರು ಒಬ್ಬರನ್ನು ಒಬ್ಬರು ತಪ್ಪಾಗಿ ಅರ್ಥ ಮಾಡ್ಕೋತಾರೆ, ಆಡುವ ಮಾತುಗಳನ್ನು ತಪ್ಪಾಗಿ ಗ್ರಹಿಸ್ತಾರೆ. ಇದರಿಂದ ಸ್ವಲ್ಪ ಬೇಸರದ ವಾತಾವರಣ ಉಂಟಾಗುತ್ತೆ. ಇನ್ನು ತಂದೆಯವರ ಅಥವಾ ಕುಟುಂಬದ ಹಿರಿಯ ಪುರುಷರ ಆರೋಗ್ಯದಲ್ಲಿ ತೊಂದರೆ ಕಂಡುಬರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಮನೆ ಬದಲಾವಣೆಯ ಸೂಚನೆ ಕಂಡು ಬರ್ತಿದೆ. ಮನೆ ಬದಲಾಯಿಸಬೇಕು ಅಂತ ಏನಾದ್ರು ಮನಸ್ಸಲ್ಲಿದ್ದರೆ ಸಾಧ್ಯ ಆಗುತ್ತೆ. ಇವತ್ತೇ ಹೊರಟೋಗ್ತೀರಿ ಅಂತಲ್ಲ, ಅದು ಅದರ ವಿಚಾರ ಒಂದು ಪ್ರಕ್ರಿಯೆ ಇವತ್ತು ಆರಂಭ ಆಗುತ್ತೆ. ಒಳ್ಳೆಯ ಒಂದು ಈ ದೈಹಿಕ ವ್ಯಾಯಾಮ, ಆಹಾರ ಅದರಲ್ಲಿ ಒಂದು ಸ್ಟ್ರಿಕ್ಟ್ ಆಗಿರ್ತದಲ್ಲ, ನಿಯಮಿತ ಆಹಾರ ಸೇವನೆ, ಇದರಿಂದಾಗಿ ನಿಮ್ಮ ದೊಡ್ಡ ಆರೋಗ್ಯದ ಸಮಸ್ಯೆಯೊಂದು ದೂರ ಆಗುತ್ತೆ. ಉದ್ಯೋಗದಲ್ಲಿ ಮಾತ್ರ ನಿಮಗೆ ತಿಳಿಯದಂತೆ ನಿಮ್ಮ ಮನಸ್ಸಿಗೆ ಬೇಸರ ಬರುವಂತಹ ಘಟನೆಗಳು ನಡೆಯುತ್ತೆ. ನಿಮಗೆ ಸಿಗಬೇಕಾಗಿದ್ದ ಒಂದು ಬಡ್ತಿ ಬೇರೆಯವರ ಪಾಲಾಗುತ್ತೆ. ತುಂಬ ದಿನದಿಂದ ನೀವೇ ನಿರ್ವಹಿಸ್ತಿದ್ದ ಒಂದು ಜವಾಬ್ದಾರಿ ಸಹ ಬೇರೆಯವರ ಪಾಲಾಗುತ್ತೆ. ಅದರಿಂದ ಸ್ವಲ್ಪ ಮೈ ಮರಿಬಾರ್ದು ಅಷ್ಟೇ. ಎಚ್ಚರಿಕೆಯಿಂದ ಇದ್ದರೆ ಯಾವುದೇ ಒಂದು ತೊಂದರೆ ಇಲ್ಲ. ಬಾಯಿ ಬಿಟ್ಟು ಮಾತಾಡಬೇಕು. ಟೀಕೆ ಮಾಡೋದ್ರ ಬದಲು ತೊಂದರೆ ಎದುರಾದಾಗ ಮಾತುಕತೆಯನ್ನು ಆಡಿದ್ರೆ ವಿಶ್ವಾಸದಿಂದ ಆ ತೊಂದರೆ ಖಂಡಿತವಾಗ್ಲೂ ಬಗೆಹರಿಯುತ್ತೆ. ಆ ಒಂದು ಸೂಚನೆ ಐತೆ. ಇಲ್ಲಿ ಹೊಸ ವಾಹನವನ್ನು ಕೊಳ್ಳಬೇಕು ಅನ್ನೋ ಒಂದು ಆಸೆ ಇದ್ದರೆ ಸಾಧ್ಯ ಆಗುತ್ತೆ, ಕೊಳ್ಳಿ. ಬಂಧು ಬಳಗದವರಿಂದ ದೂರ ಉಳಿತೀರಿ. ಹಣಕಾಸಿನ ತೊಂದರೆ ಇರಲ್ಲ, ಆದರೆ ಖರ್ಚು ವೆಚ್ಚಗಳು ಸಹ ಅಧಿಕವಾಗಿಯೇ ಇರುತ್ತೆ. ವಿದ್ಯಾರ್ಥಿಗಳು ಒಮ್ಮೆ ತೆಗೆದುಕೊಂಡ ನಿರ್ಧಾರವನ್ನು ಬದಲಾಯಿಸಬಾರ್ದು. ಏಕಾಗ್ರತೆ ಅತಿ ಮುಖ್ಯ. ತುಲಾರಾಶಿಯವರು ಯಾವುದೇ ಒಂದು ಕೆಲಸ ಕಾರ್ಯಕ್ಕಾಗಲಿ ಕೈ ಹಾಕಲಿ, ಏನು ತೊಂದರೆ ಏನಾಗಲ್ಲ. ಇವರು ಏನು ಮಾಡ್ತಾರೆ, ತುಂಬ ಆತುರದ ನಿರ್ಧಾರಗಳನ್ನು ತಗೋತಾರೆ. ಅದರ ಬದಲು ಸ್ವಲ್ಪ ಯೋಚನೆ ಮಾಡಿ ಒಂದು ಈ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳನ್ನು ಮಾಡಬೇಕು. ಅಂದರೆ ದಿಢೀರಂತ ತಗೊಂಬ ನಿರ್ಧಾರಗಳಿಂದ ತೊಂದರೆ ಇದೆ, ಎಚ್ಚರಿಕೆ ಇರಲಿ ಸ್ವಲ್ಪ. ಇವರಲ್ಲಿ ಈ ಧೈರ್ಯದ ಕೊರತೆ ಇರುತ್ತೆ. ತಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸಿದ್ರು, ತುಂಬ ಸರಿಯಾದ ರೀತಿಯಲ್ಲಿ ಅದನ್ನು ನಿರ್ವಹಿಸಿದರು. ಇವರು ಹಿರಿಯ ಅಧಿಕಾರಿಗಳಿಂದ ಕೆಲವೊಂದು ಮಾತುಗಳನ್ನು ಕೇಳಬೇಕಾಗತ್ತೆ. ಅನಾವಶ್ಯಕವಾಗಿ ಇವರದಲ್ಲದ ಅಪವಾದ ಇವರಿಗೆ ಸಿಗುತ್ತೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಆತ್ಮವಿಶ್ವಾಸ ಕಮ್ಮಿ ಆಗುತ್ತೆ, ಈ ಧೈರ್ಯನೂ ಕಮ್ಮಿ ಆಗುತ್ತೆ. ಇದರಿಂದ ಸ್ವಲ್ಪ ಎಚ್ಚರಿಕೆ ಇರಲಿ, ಆ ಥರ ಬೇಡ. ದಾಂಪತ್ಯ ಜೀವನದಲ್ಲಿ ಉತ್ತಮ ಒಡನಾಟ ಮೂಡುತ್ತೆ. ಒಂದು ವೇಳೆ ಏನಾದರೂ ಸಮಸ್ಯೆ ಇದ್ದರೆ ಆ ಸಮಸ್ಯೆ ಬಗೆಹರಿಯುತ್ತೆ. ನಿಮ್ಮ ಬಾಳ ಸಂಗಾತಿಗೆ ಅಂದರೆ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿಗೆ ರಕ್ತಹೀನತೆಯ ತೊಂದರೆ ಉಂಟಾಗುತ್ತೆ. ಹಾಗೆ ದೈಹಿಕ ಶಕ್ತಿ ಕಮ್ಮಿ ಆಗುತ್ತೆ. ಇನ್ನು ನಿಮ್ಮ ಮನಸ್ಸಿಗೆ ಬೇಡ ಅನ್ನಿಸ್ತಿರುತ್ತೆ, ಉಪಯೋಗ ಇಲ್ಲ ಅನ್ನಿಸ್ತಿರುತ್ತೆ. ಆದರೂ ಕೂಡ ಒಂದು ಪರಿಸ್ಥಿತಿಯ ಒತ್ತಡಕ್ಕೆ ಒಳಗಾಗಿ ದೂರದ ಸ್ಥಳಕ್ಕೆ ಭೇಟಿಯನ್ನು ನೀಡಬೇಕಾಗತ್ತೆ. ಅಂದರೆ ದೀರ್ಘಕಾಲದ ಪ್ರಯಾಣ. ಆದರೆ ಏನಪ್ಪ ಆಗುತ್ತೆ ಅಂದರೆ ಆ ನಂತರ ಅದರಿಂದ ನಿಮಗೆ ಖಂಡಿತ ಅನುಕೂಲ ಉಂಟಾಗುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಆದರೆ ಆದಾಯ ಎಷ್ಟೇ ಇದ್ದರೂ ಖರ್ಚು ವೆಚ್ಚಗಳನ್ನು ನೀವು ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಇದರಿಂದ ಹಣದ ಕೊರತೆ ಉಂಟಾಗುತ್ತೆ. ವಿದ್ಯಾರ್ಥಿಗಳು ನಿಧಾನಗತಿಯಲ್ಲಿ ತಮ್ಮ ಗುರಿಯತ್ತ ಸಾಗ್ತಾರೆ, ಯಾವುದೇ ತೊಂದರೆ ಇಲ್ಲ.
ವೃಶ್ಚಿಕ ರಾಶಿಯವರಿಗೆ ಸಣ್ಣ ಪುಟ್ಟ ವಿಚಾರಗಳನ್ನು ಈ ಒಂದು ಹಠದ ಸ್ವಭಾವ ಇರುತ್ತೆ. ಅಂದರೆ ತಾನು ಹೇಳಿದ್ದೇ ಆಗಬೇಕು, ತಾನು ಮಾಡಿದ್ದೇ ಮಾಡಬೇಕು, ಇವರ ಮಾತನ್ನೇ ಕೇಳಬೇಕು, ಈ ರೀತಿ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ ಕುಟುಂಬದ ಅತಿ ಮುಖ್ಯವಾದಂತಹ ಕೆಲಸ ಅಪೂರ್ಣಗೊಳ್ಳುತ್ತೆ ಅಥವಾ ಅದರಲ್ಲಿ ಸ್ವಲ್ಪ ತೊಂದರೆ ಉಂಟಾಗುತ್ತೆ. ಇದರಿಂದ ಕುಟುಂಬದಲ್ಲಿ ಇತರೆ ಸದಸ್ಯರ ಒಂದು ವಿರೋಧವನ್ನು ನೀವು ಎದುರಿಸ್ತಿರುವತ್ತು. ಇನ್ನು ಉದ್ಯೋಗದಲ್ಲಿಯೂ ಅಷ್ಟೇ, ಏನಾದರೂ ಹಠದ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ಮಾತ್ರ ತೊಂದರೆ ಇದೆ. ಈ ಕಾರಣದಿಂದ ಸ್ವಲ್ಪ ಈ ಹೊಂದಾಣಿಕೆಯ ಗುಣವನ್ನು ಬೆಳೆಸ್ಕೊಂಬೋದು ತುಂಬ ಒಳ್ಳೆಯದು. ಯಾರನ್ನೂ ಟೀಕಿಸಬಾರ್ದು. ಕಾರಣ ಏನಪ್ಪ ಅಂದರೆ ನಿಮ್ಮ ತಪ್ಪೇ ಬೇರೆಯವ್ರನ್ನ ಟೀಕೆ ಮಾಡ್ತೀರಿ, ಈ ಬೇರೆಯವರನ್ನ ಟೀಕಿಸದೆ ನಿಮ್ಮ ತಪ್ಪನ್ನು ಒಪ್ಪಿಕೊಂಡು ತಿದ್ದಿಕೊಂಡು ಮುಂದೆ ಸರಿಯಬೇಕಾದಂತಹ ಅವಶ್ಯಕತೆ ಇದೆ. ಚಿಕ್ಕ ಮಕ್ಕಳು ಅಂದರೆ ಸುಮಾರು ಒಂದು 4ರಿಂದ 8 ವರ್ಷ ಈ ಅವಧಿಯ ಮಕ್ಕಳಿಗೆ ಸ್ವಲ್ಪ ತೊಂದರೆ ಇದೆ. ಅಂದರೆ ಮೇಲಿಂದ ಬೀಳ್ಬೋದು, ಯಾವ್ದಾದ್ರು ವಸ್ತುನ ತಗ್ಲಿಸ್ಕೋಬೋದು, ಆ ರೀತಿ, ಅಥವಾ ನೀವೇನೇ ಸಿಟ್ಕೊಂಡು ಹೊಡೆದು ಬಿಡ್ಬೋದು. ಇಂಥದ್ರಿಂದ ಸ್ವಲ್ಪ ತೊಂದರೆ ಇದೆ. ಅಂದರೆ ಪೆಟ್ಟು ಬೀಳುವ ಕಾರಣ ತೊಂದರೆಯನ್ನು ಅನುಭವಿಸ್ತಾರೆ. ಎಚ್ಚರಿಕೆ ಇರಲಿ ಅದರ ಬಗ್ಗೆ. ವಿದ್ಯಾರ್ಥಿಗಳು ಬಹುತೇಕ ಕಾಲವನ್ನು ಅಭ್ಯಾಸದಲ್ಲಿ ತೊಡಗಿಸ್ತಾರೆ, ಏನು ತೊಂದರೆ ಇಲ್ಲ. ಇನ್ನು ಬಹುದಿಂದ ಕಾಯ್ತಾ ಇದ್ದ ಒಂದು ಕೆಲಸ, ಉದ್ಯೋಗ ಸ್ಥಾನದಲ್ಲಿದ್ದ ಕೆಲಸ ಇವತ್ತು ನಿಮ್ಮ ಕೈಗೂಡುತ್ತೆ. ಹಾಗೆ ಅಧಿಕಾರ ಯೋಗ ಇದೆ. ಯಾರು ನಿಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಡೋ ಜನ ಇರ್ತಾರೆ, ಅವ್ರ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಅವರಿಂದೇನೂ ಮಾಡೋಕ್ಕಾಗಲ್ಲ, ಏನೂ ತೊಂದರೆ ಆಗಲ್ಲ, ಯಾವುದನ್ನು ನೆಗ್ಲಿಜೆನ್ಸ್ ಇರಬಾರ್ದು. ಹಣಕಾಸಿನ ತೊಂದರೆ ಉಂಟಾಗಲ್ಲ. ನಿಯಮಿತ ಖರ್ಚು ವೆಚ್ಚ ಇದ್ದರೆ ತುಂಬ ಒಳ್ಳೆಯದು. ಧನುರ್ರಾಶಿಯವರಿಗೆ ಅವರ ಬಗ್ಗೆ ಹೆಚ್ಚಿನ ಹೆಮ್ಮೆ ಇರುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಇವರ ಸಣ್ಣ ಪುಟ್ಟ ಕೆಲಸಗಳನ್ನು ಸಹ ಸುತ್ತಮುತ್ತಲಿನ ಜನ ಒಂದು ತುಂಬ ಗೌರವದಿಂದ ಕಾಣ್ತಾರೆ. ಇದರಿಂದ ಇವರಿಗೆ ತಾವು ಮಾಡಿದ ಕೆಲಸ ಕಾರ್ಯದ ಬಗ್ಗೆ ಹೆಮ್ಮೆ ಇರುತ್ತೆ. ಅದು ದರ್ಪದ ಗುಣ ಇರುತ್ತೆ. ದರ್ಪ ಅಂದರೆ ನಾನು ಹೇಳಿದ್ದೇ ಹೇಳಬೇಕು, ನಾನು ಮಾಡಿದ್ದೇ ಮಾಡಬೇಕು, ನನ್ನ ಮಾತು ಕೇಳ್ತಾನೆ ಇರಬೇಕು, ಚಿಕ್ಕವರಾಗಲಿ ದೊಡ್ಡವರಾಗಲಿ ಎಲ್ರಿಗೂ ಈ ಬುದ್ಧಿ ಇರುತ್ತೆ. ಹಾಗೆ ಎಲ್ಲರೂ ಇವನ್ನ ಗೌರವಿಸಬೇಕು ಅನ್ನೋ ಭಾವನೆ ಇರುತ್ತೆ, ಅದು ಸಾಧ್ಯ ಆಗುತ್ತೆ. ಇನ್ನೇನಾದ್ರು ರಾಜಕೀಯದಲ್ಲಿ ಇದ್ದರೆ ರಾಜಕೀಯದಲ್ಲಿರೋರಿಗೆ ಹೆಚ್ಚಿನ ಅನುಕೂಲತೆ ಕಂಡುಬರುತ್ತೆ. ಅಥವಾ ರಾಜಕೀಯ ಪ್ರವೇಶ ಮಾಡಬೇಕು ಅಂತಿದ್ದವ್ರಿಗೆ ಉತ್ತಮ ಅವಕಾಶ ಸಿಗುತ್ತೆ.
ಪೂರ್ವ ದಿಕ್ಕಿನ ಒಂದು ನಗರದಲ್ಲಿ ನಿಮಗೆ ಅನುಕೂಲ ಅಂತ ಕಂಡುಬರುತ್ತೆ. ಇವತ್ತು ಹಿರಿಯ ಅಧಿಕಾರಿಗಳಿಂದ ಒಳ್ಳೆಯದನ್ನು ನಿರೀಕ್ಷೆ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಪಿತ್ತದ ದೋಷ ಕಂಡುಬರುತ್ತೆ, ಎಚ್ಚರಿಕೆಯಿಂದ ಇರಿ. ನಿಮ್ಮ ಕಾರ್ಯದಕ್ಷತೆಯನ್ನು ನೋಡಿ ಎಲ್ಲರೂ ಮೆಚ್ಕೋತಾರೆ. ಹಾಗೆ ಒಳ್ಳೆಯ ಕೀರ್ತಿ ಪ್ರತಿಷ್ಠೆ ಸಹ ಸಿಗುತ್ತೆ. ನಿಮಗೆ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಒಪ್ಪಿಸಲಿ, ನಿಮ್ಮ ಜವಾಬ್ದಾರಿಗೆ ಕೊಡಲಿ, ಆ ಕೆಲಸ ಕಾರ್ಯಗಳನ್ನು ಯಶಸ್ವಿಯಾಗಿ ನಿರ್ವಹಿಸ್ತೀರಿ. ಇದು ನಿಮ್ಮ ಒಂದು ವಿಶೇಷವಾದಂತಹ ಬುದ್ಧಿ ಅಂತ ಹೇಳಿದ್ರೆ ತಪ್ಪಿಲ್ಲ. ಇನ್ನು ನಿಮ್ಮ ಮುಂದೆ ನಿಮ್ಮ ವಿರೋಧಿಗಳ ಆಟ ನಡೆಯಲ್ಲ. ನಿಮ್ಮ ಪ್ರೀತಿ ವಿಶ್ವಾಸಕ್ಕಾರವರು ಮಣಿತಾರೆ ಅಥವಾ ನಿಮ್ಮ ಕೋಪಕ್ಕಾರರು ಮಣಿತಾರೆ. ಒಟ್ಟಾರೆ ಅವರು ನಿಮಗೆ ಸರೆಂಡರ್ ಆಗಿಬಿಟ್ಟು ನಿಮ್ಮ ಪಂಗಡ ನಿಮ್ಮ ಕಡೆ ಸೇರ್ಕೊಬಿಡ್ತಾರೆ ಅವರು. ಆನಂತರ ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ಮನೆತನಕ್ಕೆ ಸಂಬಂಧಪಟ್ಟ ಆಸ್ತಿಯ ಹಂಚಿಕೆಯಲ್ಲಿ ನಿಮಗೆ ಉತ್ತಮ ಪಾಲು ಸಿಗುತ್ತೆ, ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ಚರ್ಮದ ವ್ಯಾಧಿ ಉಂಟಾಗ್ಬೋದು, ಎಚ್ಚರಿಕೆ ಇರಲಿ. ಹಣಕಾಸಿನ ತೊಂದರೆ ಇಲ್ಲ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಭವಿಷ್ಯವಿದೆ. ಮಕರ ರಾಶಿಯಲ್ಲಿ ಜನಿಸಿರುವವರು ಬುದ್ಧಿವಂತಿಕೆಯಿಂದ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗ್ತಾರೆ. ಮುಖ್ಯವಾಗಿ ಬೇರೊಬ್ಬರ ಮನಸ್ಸಿಗೆ ಬೇಸರ ಆಗದೇ ಇರೋ ರೀತಿ ಬುದ್ಧಿವಂತಿಕೆಯಿಂದ ಮೃದುವಾಗಿ ಮಾತುಗಳನ್ನು ಆಡ್ತಾರೆ. ಯಾವುದೇ ಒಂದು ಸಮಸ್ಯೆ ಎದುರಾಗಲಿ ಆ ಸಮಸ್ಯೆಯನ್ನು ಮಾತುಕತೆಯಿಂದ ಇವತ್ತಿವರು ಪರಿಹರಿಸ್ಕೋತಾರೆ. ಕೇವಲ ಸ್ವಂತ ವಿಚಾರ ಅಲ್ಲ, ಕುಟುಂಬದ ಭಿನ್ನಾಭಿಪ್ರಾಯಗಳು ಸಹ ಇವರ ಸಹಾಯದಿಂದ ದೂರ ಆಗುತ್ತೆ. ಆರೋಗ್ಯದ ವಿಚಾರಕ್ಕೆ ಬಂದಾಗ ಮಾತ್ರ ನರನಿಶಕ್ತಿಯ ತೊಂದರೆ ಕಂಡುಬರುತ್ತೆ, ಸ್ವಲ್ಪ ಎಚ್ಚರಿಕೆ ಇರೋದು ಒಳ್ಳೆಯದು. ಇನ್ನು ಎತ್ತರಕ್ಕಿರ್ತೀರಿ, ದಪ್ಪಕ್ಕಿರ್ತೀರಿ, ಆದರೆ ಸಣ್ಣ ಆಗಬೇಕು ಅನ್ನೋ ಆಸೆ ಆಗುತ್ತೆ, ಅದು ಸಾಧ್ಯ ಆಗಲ್ಲ. ಕುಳ್ಳಗಂತೂ ಆಗೋಕ್ಕಾಗಲ್ಲ, ಸಣ್ಣ ಆಗಬೇಕು ಅಂತ ಆಗುತ್ತೆ, ಅದಕ್ಕೆ ಸಾಧ್ಯ ಆಗಲ್ಲ. ಈ ಕಾರಣದಿಂದ ದೈಹಿಕ ವ್ಯಾಯಾಮದ ಕಡೆ ಹೆಚ್ಚಿನ ಗಮನವನ್ನು ನೀಡ್ತೀರಿ. ಇನ್ನು ದಂಪತಿಗಳ ವಿಚಾರಕ್ಕೆ ಬಂದಾಗ ಮಾತ್ರ ಉತ್ತಮ ಬಾಂಧವ್ಯ ಇರಲ್ಲ. ಅನಾವಶ್ಯಕ ವಿಚಾರಗಳಿಗೆ ವಾದ ವಿವಾದಗಳು ಖಂಡಿತವಾಗಲೂ ಇರುತ್ತೆ. ಇನ್ನು ಸ್ತ್ರೀಯ ಕಾರಣದಿಂದ ಕುಟುಂಬದಲ್ಲಿ ಬೇಸರದ ಸನ್ನಿವೇಶ ಎದುರಾಗುತ್ತೆ. ವಿದ್ಯಾರ್ಥಿಗಳು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಅಥವಾ ಉದ್ಯೋಗ ನಿಮಿತ್ತ ವಿದೇಶಕ್ಕೆ ತೆರಳುವ ಸಾಧ್ಯತೆ ಇದೆ. ಒಂದು ವೇಳೆ ವಿದೇಶಕ್ಕೆ ಹೋಗಲ್ವಾ, ಇರುವ ಸ್ಥಳದಿಂದ ತುಂಬ ದೂರದ ಪ್ರದೇಶಕ್ಕೆ ಒಂದು ತೆರಳುವ ಸಾಧ್ಯತೆ ತುಂಬ ಕಂಡು ಬರ್ತಾ ಇದೆ. ನಿಮ್ಮ ಬಾಳ ಸಂಗಾತಿಗೆ ಅಂದರೆ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿಯವರ ಆರೋಗ್ಯದಲ್ಲಿ ತೊಂದರೆ ಇರುತ್ತೆ, ಸ್ವಲ್ಪ ಎಚ್ಚರಿಕೆ ಇರಲಿ.
ಆಹಾರದ ಸೇವನೆಯಿಂದ, ಕಲುಷಿತ ಆಹಾರ ಸೇವನೆಯಿಂದ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಉಂಟಾಗುತ್ತೆ. ಹಣಕಾಸಿನ ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ನಿಧಾನಗತಿಯಲ್ಲಿ ತಮ್ಮ ಗುರಿಯನ್ನು ತಲುಪ್ತಾರೆ, ಯಾವುದೇ ಸಂದೇಹ ಬೇಡ. ಕುಂಭರಾಶಿಯವರು ಉತ್ತಮ ಸಹಾಯ ಇದ್ದರೂ, ಉತ್ತಮ ಸಹಕಾರ ಇದ್ದರೂ, ಒಳ್ಳೆಯ ಮಾರ್ಗದರ್ಶನ ಇದ್ದರೂ ಕೆಲಸ ಕಾರ್ಯಗಳನ್ನು ಮಂದಗತಿಯಲ್ಲಿ ಆರಂಭಿಸ್ತಾರೆ. ತುಂಬ ಆಸಕ್ತಿ ಸಹ ಇರಲ್ಲ. ಕೆಲಸ ಮಾಡಬೇಕು, ಕೆಲಸ ಮಾಡೋದು. ಆದರೆ ಇವರ ಅದೃಷ್ಟ ಏನಪ್ಪ ಅಂದರೆ ಇವರ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ, ತೊಂದರೆ ಇಲ್ಲ. ದಂಪತಿಗಳ ನಡುವೆ ಅನಾವಶ್ಯಕವಾದ ವಿವಾದ ಇರುತ್ತೆ. ನೀವೇ ಸರಿ ಅನ್ನೋ ಒಂದು ಭಾವನೆ ಇರುತ್ತೆ. ಆ ಭಾವನೆ ಇದ್ದರೆ ತೊಂದರೆ ಪಡ್ತೀರಿ. ಇನ್ನು ಅತಿಯಾದ ಆಸೆ ಇರಲ್ಲ. ಕೆಲಸ ಮಾಡಬೇಕು ಮಾಡೋಣ, ಸಂಪಾದನೆ ಮಾಡಬೇಕು ಮಾಡೋಣ, ಏನಾಗುತ್ತೋ ಆಗಲಿ ಅಂತಹ ವಿಚಾರ ಇರುತ್ತೆ. ಹಣಕಾಸಿನ ವ್ಯವಹಾರದಲ್ಲಿ ಉತ್ತಮ ಬುದ್ಧಿವಂತಿಕೆ ಅಥವಾ ಜಾಣ್ಮೆಯನ್ನು ಪ್ರದರ್ಶಿಸ್ತೀರಿ. ಇದರಿಂದ ಎದುರಾಗಬಹುದಾಗಿದ್ದ ದೊಡ್ಡ ವಿಪತ್ತು ದೂರ ಆಗುತ್ತೆ. ಅದು ಬುದ್ಧಿವಂತಿಕೆಯಿಂದ ಮಾತಾಡ್ತೀರಿ. ನಿಮ್ಮ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗುತ್ತೆ ಅಂತ ಹೇಳಿದೆ, ಆದರೂ ಬುದ್ಧಿವಂತಿಕೆಯ ಮಾತುಕತೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಬೇರೆಯವರ ಒಂದು ಸಹಕಾರ ಸಿಗುತ್ತೆ. ಉಷ್ಣ ಮತ್ತು ಹುಳಿ ಪದಾರ್ಥಗಳಿಂದ ತೊಂದರೆ ಇರುತ್ತೆ, ಎಚ್ಚರಿಕೆ ಇರಲಿ. ಕಣ್ಣಿನ ತೊಂದರೆ ಇದ್ದರೂ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಮಕ್ಕಳ ವಿಚಾರದಲ್ಲಿ ಯಾವುದೇ ಜವಾಬ್ದಾರಿಯನ್ನು ತಗೊಂಬೋದಲ್ಲ. ನೀವು ಪ್ರತಿಯೊಂದು ವಿಚಾರಕ್ಕೂ ಕುಟುಂಬದ ಇತರ ಸದಸ್ಯರನ್ನು ಅವಲಂಬಿಸ್ತೀರಿ. ಮಕ್ಕಳ ವಿಚಾರವಾಗಿ ನಿಮಗೆ ನಿಮ್ಮ ಅರಿವಿಗೆ ಬಾರದಂತೆ ಕೂಡಿಟ್ಟ ಹಣ ಖರ್ಚಾಗುವ ಸಾಧ್ಯತೆ ಇದೆ. ನೋಡ್ತಾ ಇರ್ತೀರಿ, ಸಮಯ ನೋಡ್ತೀರಿ, ಸಂದರ್ಭ ನೋಡ್ತೀರಿ, ಆಮೇಲೆ ನಿಮ್ಮ ಮನಸ್ಸಿನ ಭಾವನೆಗಳನ್ನು ಎಲ್ಲರಲ್ಲೂ ತಿಳಿಸ್ತೀರಿ. ಆತುರದ ಸ್ವಭಾವ ಇರಲ್ಲ, ಹಾಗೆ ಅತಿಯಾದ ನಿಧಾನ ಸಹ ತುಂಬ ಒಳ್ಳೆಯದಲ್ಲ. ಹಣಕಾಸಿನ ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ಒಳ್ಳೆಯದನ್ನು ನಿರೀಕ್ಷಿಸ್ಬೋದು. ಮೀನರಾಶಿಯ ವಿಚಾರ, ನೀವು ಕುಟುಂಬದ ಹಿರಿಯರಾಗಿದ್ದರೆ, ಅಂದರೆ ಹಿರಿಯ ಮಗ, ಹಿರಿಯ ಸೊಸೆ ಅಥವಾ ತಂದೆ ತಾಯಿ ಏನಾಗಲಿ, ಒಟ್ಟಿನಲ್ಲಿ ಕುಟುಂಬದಲ್ಲಿ ದೊಡ್ಡವರಾಗಿದ್ದರೆ ಏನಪ್ಪ ಆಗುತ್ತೆ ಅಂದರೆ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಉಂಟಾಗುತ್ತೆ ಒಂದು. ಎರಡನೇದಾಗಿ ನಿಮ್ಮ ಕೆಲಸ ಕಾರ್ಯಗಳು ಸುಲಭ ಗತಿಯಲ್ಲಿ ಸಾಗಲ್ಲ. ಏನಾದರೂ ಒಂದು ಅಡ್ಡಿ ಆತಂಕ ಅನ್ನೋದು ಬರುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಪ್ರತಿಯೊಂದು ವಿಚಾರಗಳನ್ನು ವಿಮರ್ಶೆ ಮಾಡ್ತೀರಿ. ಅದು ಸರಿನೋ ತಪ್ಪೋ ಅದ್ರ ಪಾಡಿಗೆ ಅದನ್ನು ಬಿಟ್ಬಿಟ್ರೆ ಏನೂ ತೊಂದರೆ ಆಗಲ್ಲ. ಸರಿಗಿರಲಿ ಕಾಮೆಂಟ್ ಮಾಡ್ತೀರಿ, ತಪ್ಪಿರಲಿ ಕಾಮೆಂಟ್ ಮಾಡ್ತೀರಿ. ಇನ್ನು ಕುಟುಂಬದಲ್ಲಿ ಧಾರ್ಮಿಕ ಕೆಲಸ ಕಾರ್ಯಗಳು ನಿಮ್ಮ ನೆರವಿನಿಂದ, ನಿಮ್ಮ ನೇತೃತ್ವದಲ್ಲಿ ನಡೆಯುತ್ತೆ. ನೀವು ನೋಡೋದಕ್ಕೆ ತುಂಬ ಕಠಿಣವಾಗಿ ಕಾಣಿಸ್ತೀರಿ, ಎಲ್ರಿಗೂ ನಿಮ್ಮನ್ನು ಮಾತಾಡ್ಸೋಕ್ಕೆ ಭಯ ಪಡ್ತಾರೆ. ಆದರೆ ನಿಮ್ಮ ಮನಸ್ಸು ಒಂಥರ ಈ ಬೆಣ್ಣೆಯಂತೆ ಇರುತ್ತೆ. ಈ ಕಾರಣದಿಂದ ಕುಟುಂಬದಲ್ಲಿ ಎದುರಾಗಿದ್ದ ದೊಡ್ಡ ಪ್ರಮಾಣದ ವಿಪತ್ತು ಮತ್ತು ವಾದ ವಿವಾದಗಳು ದೂರ ಆಗುತ್ತೆ, ಏನು ತೊಂದರೆ ಇಲ್ಲ. ಶೀತವಾಯುವಿನ ದೋಷ ಇರುತ್ತೆ. ತಲೆನೋವು ಹೆಚ್ಚಾಗಿ ನಿಮ್ಮನ್ನು ಕಾಡುವ ಸಾಧ್ಯತೆಗಳು ಇದೆ. ನವವಿವಾಹಿತರಿಗೆ ಶುಭ ಸಮಾಚಾರ ಒಂದು ಕಂಡುಬರುತ್ತೆ. ಕುಟುಂಬದಲ್ಲಿ ಮಾತ್ರ ಅಲ್ಲದಿರ ಸಮಾಜದಲ್ಲಿಯೂ ಜನಪ್ರಿಯತೆ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಅದು ನಿಮ್ಮ ಸೋದರರ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತೆ. ವಿಶೇಷವಾದಂತಹ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ. ಧ್ಯಾನ, ಯೋಗ ಇಂಥದ್ರಲ್ಲಿ ಹೆಚ್ಚಿನ ಆಸಕ್ತಿ ಇರುತ್ತೆ. ಅಂದರೆ ಜನರನ್ನು ಬೇಗ ತಲುಪುವಂತಹ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ಕೋತೀರಿ. ರಾಜಕೀಯದವರಿಗೆ ವಿಶೇಷವಾದಂತಹ ಲಾಭ ಇದೆ. ಹಣಕಾಸಿನ ತೊಂದರೆ ಇಲ್ಲ. ನಿಧಾನಗತಿಯಲ್ಲಿ ಹಣದ ಪ್ರಗತಿ ಕಂಡುಬರುತ್ತೆ. ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮದಿಂದ ತಮ್ಮ ಗುರಿಯನ್ನು ತಲುಪ್ತಾರೆ.